ಹಾಯ್ ಫ್ರೆಂಡ್ಸ್, ನಾನು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇವಾಗ ಟೈಮ್ ಬಂದು ಸಂಜೆ 7 ಗಂಟೆ ಆಗಿದೆ ಫ್ರೆಂಡ್ಸ್. ಇವಾಗ 7 ಗಂಟೆಗೆ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆಯಿಂದ ತುಂಬ ಕೆಲಸ ಇತ್ತು. ಇವತ್ತು ಗುರುವಾರ ಅಲ್ವಾ, ರಾಯರ ಪೂಜೆ ಮಾಡಬೇಕಲ್ಲ, ಅದಕ್ಕೆ ಎಲ್ಲ ಮನೆ ಪೂರ್ತಿ ಡೀಪ್ ಕ್ಲೀನಿಂಗ್ ಮಾಡಿಕೊಂಡೆ ನಾನು. ಒಂದು ಎಷ್ಟು ಕೆಲಸ ಇತ್ತು ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಕೆಲಸ ಇತ್ತು. ಎಲ್ಲ ಕ್ಲೀನ್ ಮಾಡಿ ಇವಾಗ ಸಂಜೆ ನಾನು ಪೂಜೆ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಮಾಡೋಕ್ಕೆ ಎಲ್ಲಿ ಕೆಲಸ ಇತ್ತಲ್ವ, ಅದಕ್ಕೇನೆ ಇವತ್ತು ತೋಟಕ್ಕೆ ಸೊಪ್ಪು ಕೀಳೋಕ್ಕೆ ಏನಕ್ಕೆ ಹೋಗಿಲ್ಲ ಫ್ರೆಂಡ್ಸ್ ನಾನು. ಅದಕ್ಕೇನೆ ಇವಾಗ ಎಲ್ಲ ಬೆಳಗ್ಗೆಯಿಂದ ಎಲ್ಲ ಕೆಲಸ ಮಾಡಿ ನಾನು ಊಟ ಮಾಡೋ ಅಷ್ಟೊತ್ತಿಗೆ ಎಷ್ಟು ಗೊತ್ತಾ ಫ್ರೆಂಡ್ಸ್, ಟೈಮು ಕರೆಕ್ಟಾಗಿ 1 ಗಂಟೆ ಆಗಿತ್ತು. 1 ಗಂಟೆ ಊಟ ಮಾಡಿದೆ. ಸ್ವಲ್ಪ ಹೊಸಕೋಟೆಗೆ ಹೋಗಬೇಕಾಗಿತ್ತು. ಹೊಸಕೋಟೆಗೆ ಹೋಗ್ಬಿಟ್ಟು ಬಂದು ಎಲ್ಲ ರೆಡಿ ಮಾಡೋ ಅಷ್ಟೊತ್ತಿಗೆ 7 ಗಂಟೆ ಆಗಿದೆ ಫ್ರೆಂಡ್ಸ್. ಅದಕ್ಕೇನೆ ಇವಾಗ ದೀಪ ಅಂಟಿಸ್ಬೇಕು ಬನ್ನಿ. ಈ ಥರ ರೆಡಿ ಮಾಡಿದ್ದೀನಿ, ಅಲಂಕಾರ ಮಾಡಿದ್ದೀನಿ. ಕಾಣಿಸ್ತಾ ಇದೆ ಅಂದ್ಕೊತೀನಿ ಫ್ರೆಂಡ್ಸ್. ಸ್ವಲ್ಪ ಲೈಟ್ ಬೆಳಕಿದೆ, ಕಾಣಿಸ್ತಾ ಇದೆ ಅಂದ್ಕೊತೀನಿ. ನೋಡಿ, ಈ ಥರ ರೆಡಿ ಮಾಡಿದ್ದೀನಿ. ರಂಗೋಲಿ ಅಟ್ಟಿ ಎಲ್ಲ ಕ್ಲೀನಾಗಿ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ರೆಡಿ ಮಾಡಿಬಿಟ್ಟು ಇವಾಗ ದೀಪ ಅಂಟಿಸ್ಬೇಕು. ಅಂಟಿಸ್ಬಿಡೋಣ, ನಾನು ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ನು ಆನ್ ಮಾಡ್ಕೊಳ್ಳಿ. ಯಾವುದೇ ನಾನು ವೀಡಿಯೋ ಹಾಕಿದ್ರೂ ಅದು ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ, ಅವಾಗ ನೀವೇ ಫಸ್ಟ್ ನೋಡ್ಬೋದು ಫ್ರೆಂಡ್ಸ್. ಲೈಕ್ ಮಾಡೋದಂತೂ ಮರಿಬೇಡಿ ಪ್ಲೀಸ್. ನಾನೇನೋ ಒಂದು ಪ್ರಯತ್ನ ಪಡ್ತಾಯಿದ್ದೀನಿ, ಅದನ್ನು ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಿಮಗೆ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ಬ್ಯಾಕ್ ಕ್ಯಾಮ್ರಾದಿಂದ ನಾನು ನೋಡಿಸ್ತಾ ಇದ್ದೀನಿ. ಈ ಥರ ಅಲಂಕಾರ ಮಾಡಿದ್ದೀನಿ ಫ್ರೆಂಡ್ಸ್ ನಾನು ದೇವ್ರಿಗೆ, ರಾಯಪ್ಪಂಗೆ ಈ ಥರ ಅಲಂಕಾರ ಮಾಡಿದ್ದೀನಿ, ನೀವು ನೋಡ್ಬೋದು. ನೋಡಿ, ಈ ಥರ ಕಮೆಂಟಲ್ಲಿ ತಿಳಿಸ್ಬಿಡಿ ಫ್ರೆಂಡ್ಸ್, ಅಷ್ಟೇ ಕೇಳ್ತೀನಿ ನಾನು. ಏನಾದರೂ ತಪ್ಪಿದರೆ ನನಗೆ ಹೇಳಿ ಕಮೆಂಟಲ್ಲಿ, ನಾನು ಸರಿ ಮಾಡ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟು ಮಾಡಿರಿ ಫ್ರೆಂಡ್ಸ್.
ಇವಾಗ ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಾನು ದೀಪ ಅಂಟಿಸ್ಕೊತೀನಿ. ಬೃಂದಾವನ ಹತ್ರ 2 ದೀಪ ಇಟ್ಟಿರ್ತೀನಿ. ತಿರ್ಗಾ ಲಕ್ಷ್ಮಿ ಹತ್ರ ಆ ಕಡೆ ಒಂದು ಈ ಕಡೆ ಒಂದು ದೊಡ್ಡ ದೀಪನೇ ಇಕ್ಕೊಂಡಿರ್ತೀನಿ. ಆಮೇಲೆ ತಿರ್ಗಾ ಬೆಳ್ಳಿದು ಆರತಿ ಮಾಡೋಕ್ಕೆ ರಾಯರಿಗೆ ಅಲ್ಲೊಂದೆರಡು ದೀಪ ಇಟ್ಕೋತೀನಿ. ತಿರ್ಗಾ ಇಲ್ಲಿ ಬಂದರೆ ಕಾಮಾಕ್ಷಿ ದೀಪ ಇಟ್ಕೊತೀನಿ. ಇಷ್ಟು ಅಂಟಿಸ್ಕೊಂಡಿದ್ದಾಯಿತು. ತಿರ್ಗಾ ದೇವ್ರ ಮನೆ ಬಾಗ್ಲ ಹತ್ರ 2 ದೀಪ, ತಿರ್ಗಾ ಆಚೆ ಹೊಸ್ಲತ್ರ 2 ದೀಪ ಇಟ್ಕೊತೀನಿ. ಇಷ್ಟು ದೀಪನೂ ಇಟ್ಕೊತೀನಿ ಫ್ರೆಂಡ್ಸ್ ನಾನು ದೇವ್ರ ರೂಮಲ್ಲಿ ಇಷ್ಟು.
ಇದು ಹೊಸ್ಲತ್ರ ಎರಡು ದೀಪ ಇಟ್ಕೊತೀನಿ. ತಿರ್ಗಾ ದೇವರು ಮನೆ ಹತ್ರ ಹೊಸ್ಲತ್ರ ಎರಡು ದೀಪ ಇಟ್ಕೊತೀನಿ. ಅಂದರೆ ಈ ಅಪ್ಪ ಬಗ್ಗೆ ಹೇಳಬೇಕು ಅಂದರೆ, ನಿಜ ಹೇಳಬೇಕು ಅಂದರೆ ಫ್ರೆಂಡ್ಸ್, ರಾಯರನ್ನ ನಾನು ಫಸ್ಟು ನಂಬ್ತಾಯಿದ್ದಿಲ್ಲ ಫ್ರೆಂಡ್ಸ್. ಆಮೇಲೆ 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 ನಾನು ನಂಬಿದ್ದು. ಅಂದರೆ ನನಗೆ ನನ್ನನ್ನು ಒಂದು ಭಕ್ತಳು, ಅವರು ಭಕ್ತಳು ಮಾಡ್ಕೊತಾರೆ ಅಂತ ನಾನು ಅಂದ್ಕೊಂಡಿದ್ದಿಲ್ಲ. ಅಂದರೆ ನನಗೇನೇ ಕಷ್ಟ ಬರಲಿ, ಏನೇ ಸುಖ ಬರಲಿ, ಅವ್ರ ಹತ್ರ ಹೇಳ್ಕೊಂದಿರ ನಾವು ಇರಲ್ಲ. ಅಂದರೆ ನನಗೆ ಏನೇ ಕಷ್ಟ ಬರಲಿ, ಅಪ್ಪ ನನಗೆ ಹಿಂಗಿದೆ ಅಪ್ಪ ಅಂದರೆ ನಾನು ಯಾವಾಗಾದರೂ ಕೇಳಲಿ ಫ್ರೆಂಡ್ಸ್, ಹೂವಿನ ಪ್ರಸಾದ ರಾಯರು ಯಾವಾಗೂ ನನ್ನನ್ನು ಕೈ ಬಿಡಲ್ಲ ನಮ್ಮನ್ನು. ಅಂದರೆ ನಮಗೆಷ್ಟು ಕಷ್ಟ ಇತ್ತು ಅಂತ ಹೇಳೋಕ್ಕೋದ್ರೆ ತುಂಬ ಕಷ್ಟನೇ ಇತ್ತು ಫ್ರೆಂಡ್ಸ್. ಇವ್ರನ್ನ ಈ ರಾಯರನ್ನ ನಂಬಿದ ತಕ್ಷಣ ನಮಗೆ ಎಷ್ಟು ಹೆಂಗಿದ್ದವ್ರು ಹೆಂಗಾದ್ರಪ್ಪ ಅಂತ ಒಂದು ಇದು ಬರುತ್ತೆ ಫ್ರೆಂಡ್ಸ್. ವಾರಕ್ಕೊಂದ್ಸಲಿನೇ ಸಹ ರಾಯರಿಗೆ ನಾನು ಪೂಜೆ ಮಾಡೋದು. ಆದರೆ ಅಷ್ಟೇ ಖುಷಿ, ಅಷ್ಟೇ ಸಮಾಧಾನ. ಅಂದರೆ ನನಗಿಂಥ ಹೂವನೇ ಬೇಕು ಅಂತ ಏನೂ ಇಲ್ಲ ಫ್ರೆಂಡ್ಸ್. ದೇವ್ರಿಗೆ ಹಾಕೋಕ್ಕೆ ಯಾವ ಹೂವು ಸಿಗುತ್ತೋ ಆ ಹೂವನ್ನೇ ನಾನು ಅದರಲ್ಲೇನೆ ನಾನು ಪೂಜೆ ಮಾಡ್ತೀನಿ. ನಾನು ಹೊಸ್ಕೋಟೆಯಲ್ಲೇ ತಾನೇ, ಪರವಾಗಿಲ್ಲ ಸಿಗುತ್ತೆ, ಎಂತೆಂಥ ಹೂವು ಬೇಕಾದರೂ ಸಿಗುತ್ತೆ. ಅಂದರೆ ನಾನು ಇಷ್ಟೇ ಹೂವದಲ್ಲಿ ನಾನು ಅಲಂಕಾರ ಮಾಡೋದು. ವಾರ ವಾರವೂ ಇಷ್ಟೇ ತಗೊಂಬಂದು ಕೊಡ್ತಾರೆ ನಮ್ಮ ಮನೆಯವರು. ಅದಕ್ಕೆ ಅಷ್ಟರಲ್ಲೇ ತುಳಸಿ, ಗೆನ್ನೇರಿ, ಶಾಮಂತಿಗೆ ಮಾತ್ರ ಇರೋದು. ಈ ಸಲ ಮಾತ್ರ ಇದು ತಗೊಂಬಂದಿದ್ದಾರೆ. ಏನು ದಿಂಡುಗಳು ಅಂದರೆ ನೀಲಾಂಬರಿ ದಿಂಡುಗಳು ತಗೊಂಬಂದಿದ್ದಾರೆ ಫ್ರೆಂಡ್ಸ್. ನನಗೆ ಖುಷಿ ಆಯಿತು ನೋಡಿದ ತಕ್ಷಣ. ಒಂದು 5 ದಿಂಡೇನೋ ತಗೊಂಬಂದಿದ್ರು, 5-6 ತಗೊಂಬಂದಿದ್ರು ಅಷ್ಟೇ. ನನಗೆ ಈ ಸಲ ಈ ವಾರ ಮಾಡಿದ್ದಕ್ಕೆ ತುಂಬ ಖುಷಿಯಾಯಿತು. ಹಂಗೆ ಹೊಸ್ಕೋಟೆಗೆ ಸ್ವಲ್ಪ ಕೆಲಸ ಇತ್ತು ಅಂತ ಹೋಗಿದ್ದೆ ಅಂತ ಹೇಳಿದ್ನಲ್ವ, ಅಲ್ಲೊಂದು ಹುಡುಗಿ ಪಾಪ ಹೂವಿನ ಪ್ರಸಾದ ಕೇಳೋಕ್ಕ ಅಂತ ಹೇಳಿದ್ರು. ಆಮೇಲೆ ಕೇಳಿದೆ, ಅಂದರೆ ಕೊಟ್ಟಿದ್ದಾರೆ, ಆದರೆ ಸ್ವಲ್ಪ ನಿಧಾನಕ್ಕೆ ಕೊಟ್ಟಿದ್ದಾರೆ. ನೋಡೋಣ ಫ್ರೆಂಡ್ಸ್, ಅವ್ರಿಗೆ ಕಷ್ಟ ಸ್ವಲ್ಪ ಕಷ್ಟ ಬೀಳಬೇಕು. ಅವರು ಈ ವಿಡಿಯೋ ಏನಾದರೂ ನೋಡ್ತಾಯಿದ್ರೆ ಅವ್ರಿಗೆ ಗೊತ್ತಾಗಿರುತ್ತೆ. ಅವ್ರಿಗೆ ಫೋನ್ ಮಾಡಿ ಹೇಳಿದ್ದೀನಿ ಫ್ರೆಂಡ್ಸ್ ನಾನು, ಈ ಥರ ಹೂವಿನ ಪ್ರಸಾದ ಕೊಟ್ಟರು ಅಂತ ಹೇಳ್ಬಿಟ್ಟು. ಅಂದರೆ ನಾನು ಫಸ್ಟ್ ಟೈಮ್ ಬೇರೆಯವ್ರಿಗೆ ಕೇಳಿದ್ದಂದರೆ ಆ ಹುಡುಗಿಗೆ ಮಾತ್ರ ಕೇಳಿದ್ದಷ್ಟೇ ಫ್ರೆಂಡ್ಸ್ ನಾನು. ಯಾರ್ಯಾರೋ ಹೇಳ್ತಾರೆ, ಅಂದರೆ ಫಸ್ಟ್ ಟೈಮು ಈ ಹುಡುಗಿ ಕೇಳಿ ನೋಡೋಣ ಅಂತ ಹೇಳ್ಬಿಟ್ಟು ರಾಯರ ಹತ್ರ ನಾನು ಇಟ್ಟೆ. ಅಂದರೆ ರಾಯರು ಚೆನ್ನಾಗೇ ನನಗೆ ಹೂವಿನ ಪ್ರಸಾದ ಕೊಟ್ಟರು. ಅದೇ ಇವ್ರ ಬಗ್ಗೆ ಹೇಳಬೇಕು ಅಂದರೆ ತುಂಬಾ ಇದೆ ಫ್ರೆಂಡ್ಸ್. ಅಂದರೆ ನನಗೇನಂದರೆ ಒಂಥರ ಖುಷಿ. ಗುರುವಾರ ಬಂತು ಅಂದರೆ ಅಪ್ಪ ರಾಯರಿಗೆ ಯಾವಾಗ ಯಾವಾಗ ಪೂಜೆ ಮಾಡೋಣ ಅಂತ ಒಂದು ಮನಸ್ಸಲ್ಲಿ ಒಂದು ಮೈಂಡಲ್ಲಿ ಕುತ್ಕೊಂಬಿಟ್ಟಿರುತ್ತೆ ನನಗೆ. ಅಂದರೆ ಎಲ್ಲ ಮನೆ ಪೂರ್ತಿನೂ ಕ್ಲೀನ್ ಮಾಡ್ಕೊಬೇಕು, ಕ್ಲೀನ್ ಮಾಡಿಬೇಕು. ಅಂದರೆ ಏನಂದರೆ ಹೇಳಬೇಕು ಅಂದರೆ ಗಲೀಜು ಗಲೀಜಾಗೆಲ್ಲ ನಾನು ಮಾಡೋಕ್ಕೋಗಲ್ಲ ಫ್ರೆಂಡ್ಸ್. ಎಲ್ಲ ಒಂದು ಕಡೆಯಿಂದ ಕಂಪ್ಲೀಟ್ ಕ್ಲೀನ್ ಮಾಡಿ ಆಮೇಲೆ ನಾನು ದೇವ್ರ ಮನೆಗೆ ಬರೋದು. ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಆಮೇಲೆ ದೇವ್ರ ಮನೆಗೆ ಬರ್ತೀನಿ ನಾನು. ಬುಧವಾರ ಸಾಯಂಕಾಲನೇ ನನ್ನ ಮಗಳೆಲ್ಲ ರೆಡಿ ಮಾಡಿಬಿಟ್ಟಿರ್ತಾಳೆ ದೇವ್ರ ಮನೆಯಲ್ಲಿ. ಆಮೇಲೆ ನಾನು ಗುರುವಾರ ಬೆಳಗ್ಗೆ ಆಗಲಿ ನನಗೆ ಹೆಂಗೆ ಹೆಂಗೆ ಕೆಲಸ ಎಷ್ಟೆಷ್ಟು ಬೇಗ ಆಗುತ್ತೋ ಅಷ್ಟಷ್ಟು ಬೇಗ ನಾನು ಬೆಳಗ್ಗೆ ಮಾಡ್ಕೊತೀನಿ, ಇಲ್ಲಾಂದರೆ ಸಾಯಂಕಾಲ ಮಾಡ್ಕೊತೀನಿ. ನನಗೆ ಯಾವಾಗ ಟೈಮ್ ಸಿಗುತ್ತೋ ಆವಾಗ ನಾನು ರಾಯರ ಪೂಜೆ ಮಾಡ್ಕೊತೀನಿ ಫ್ರೆಂಡ್ಸ್. ಯಾಕಂದರೆ ನನಗೆ ಟೈಮ್ ಇರಲ್ಲ. ಬೆಳಗ್ಗೆ ಹೋದರೆ ಸಾಯಂಕಾಲ 7 ಗಂಟೆ ಇಲ್ಲಾಂದರೆ 7:30 ಆಗೋಗುತ್ತೆ. ಅಷ್ಟು ಕೆಲಸ ಇರುತ್ತಲ್ವ, ನಿಮಗೂ ಗೊತ್ತು. ರೈತರು ಏನು ಕಷ್ಟ ಏನು ಅಂತ ನಿಮಗೂ ಗೊತ್ತಾಗುತ್ತಲ್ಲ ಫ್ರೆಂಡ್ಸ್. ಅದಕ್ಕೇನೆ ನಾನು ಹೇಳ್ತಾಯಿದ್ದೀನಿ. ಅಂದರೆ ಇವಾಗ ನನಗೆ ನಾನೇ ಕೇಳಿಕೊಂಡೆ ಫಸ್ಟು ಹೂವಿನ ಪ್ರಸಾದ, ಆಮೇಲೆ ಬೇರೆಯವ್ರಿಗೆ ಕೇಳಿದೆ. ಇಲ್ಲಿ ಬಂದರೆ ನಮ್ಮ ಮನೆಯವರು ಕುಂಬಳಕಾಯಿ ಹೊಡಿತಿದ್ದಾರೆ ನೋಡಿ. ನಾನು ಹೊಡಿಯಲ್ಲ, ನೀನೇ ಹೊಡ್ಕೊಡು ಅಂತ ಹೇಳಿದೆ. ಯಾರೇ ಆಗಲಿ ಫ್ರೆಂಡ್ಸ್, ಬಾಗ್ಲ ಮೇಲಿಂದ ಕೆಳಗಡೆ ಬಿಡಬೇಕು, ಹಂಗೆ ಹೊಡಿಬೇಕು. ಕಟ್ ಮಾಡೋದು ಅದೆಲ್ಲ ಮಾಡಬಾರ್ದು ಫ್ರೆಂಡ್ಸ್. ಇಲ್ಲಿ ಬಂದರೆ ಎಲ್ಲನೂ ಹೊಡ್ಕೊಟ್ಟಿದ್ರಲ್ಲ, ಅದನ್ನೆಲ್ಲ ಕಟ್ ಮಾಡ್ಕೊತಿದ್ದೀನಿ. ಈ ಕಡೆ ಚಿಕ್ಕಡಿಕಾಯಿ ಎಲ್ಲ ಬಿಡ್ಸಿಕ್ಕಿದ್ದೀನಿ, ಯಾಕಂದರೆ ಬಸ್ಸಾರು ಮಾಡಬೇಕಾಗಿತ್ತು. ಅದಕ್ಕೆ ನನಗೆ ಎಲ್ಲಿ ಕಳ್ತನ ಮಾಡ್ಕೊಂಬಂದಿದ್ದು ಫ್ರೆಂಡ್ಸ್ ಇದನ್ನು. ಎಲ್ಲಿ ಅಂದರೆ ಹೊಸಕೋಟೆಯಲ್ಲೇನೆ ಸೊಪ್ಪು ತೆಗೆದಿದ್ರು, ಅಲ್ಲಿತ್ತು. ಆಮೇಲೆ 1 ರೂಪಾಯಿ ಕಾಯಿನ ಇಟ್ಬಿಟ್ಟು ನಾನು ಕಿತ್ಕೊಂಬಂದೆ ಈ ಕುಂಬಳಕಾಯಿನ. 1 ರೂಪಾಯಿ ಕಾಸು ಇಕ್ಬಿಟ್ಟೆ ಕಿತ್ಕೊಂಬರ್ಬೇಕಂತೆ ಫ್ರೆಂಡ್ಸ್, ಹಂಗೆ ಕಿತ್ಕೊಂಬರ್ಬಾರ್ದಂತೆ ಅಂತ ದೊಡ್ಡವ್ರು ಹೇಳಿದ್ದಾರೆ. ಅದನ್ನೇ ನಾನು ಫಾಲೋ ಮಾಡಿದ್ದೀನಿ. ಚೆನ್ನಾಗಿತ್ತು ಕುಂಬಳಕಾಯಿ ಮಾತ್ರ ಸಖತ್ತಾಗಿತ್ತು. ತಿರ್ಗಿ ಇದ್ರಲ್ಲಿ ಬಸ್ಸಾರು ಮಾಡಿದ್ದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಆ ಬಸ್ಸಾರಿಗೆ ಇವಾಗ ಕೊಯ್ಕೊತ ಇದ್ದೀನಿ ನಾನೆಲ್ಲನೂ. ಚಿಕ್ಕ ಚಿಕ್ಕದಾಗಿ ಚೆನ್ನಾಗಿ ಬಲ್ತಿತ್ತು ಫ್ರೆಂಡ್ಸ್. ನನಗಂತೂ ಆ ಬೀಜ ಎತ್ತಿಕ್ಕೊಂಡಿದ್ದೀನಿ, ನಮ್ಮ ತೋಟದಲ್ಲಿ ಹಾಕ್ಕೊಳೋಣ ಅಂತ ಹೇಳ್ಬಿಟ್ಟು ಆ ಬೀಜ ಎತ್ತಿಕೊಂಡಿದ್ದೀನಿ. ಕಟ್ ಮಾಡ್ತಾಯಿದ್ದೀನಿ, ಕಟ್ ಮಾಡ್ತಾಯಿದ್ದೀನಿ, ಆಗ್ತಾನೇ ಇಲ್ಲ ಫ್ರೆಂಡ್ಸ್. ಅದು ಅಂದರೆ ಆ ಚಾಕನೇ ಚೆನ್ನಾಗಿಲ್ಲೋ, ಆ ಕುಂಬಳಕಾಯೇ ಗಟ್ಟಿನೋ ಒಂದು ಗೊತ್ತಾಗಿಲ್ಲ ನನಗೆ. ಎಷ್ಟು ನಮ್ಮ ಮನೆಯವರೇನೇ ಹೇಳ್ತಿದ್ದಾರೆ ಏನಂತ, ಅದು ಹೆಂಗೆ ಕಟ್ ಮಾಡ್ತಾಯಿದ್ದೀಯ ನೋಡು, ಏನೋ ಮಾಂಸ ಕಟ್ ಮಾಡ್ದಂಗೆ ಮಾಡ್ತಾಯಿದ್ದೀಯಲ್ವ ನೀನು ಅಂತ ಬೈದರು. ಆದ್ರೂ ಬಿಟ್ಟಿಲ್ಲ ಫ್ರೆಂಡ್ಸ್, ಯಾವುದೂ ಇಲ್ಲ, ಅದು ಅಷ್ಟು ಗಟ್ಟಿ ಇದೆ, ನಾನೇನು ಮಾಡಲಿ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರಿಗೆ ಹೇಳ್ಕೊಂಡು ನಾನೆಲ್ಲ ಬೀಜ ಇರುತ್ತಲ್ಲ ಅದೆಲ್ಲ ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಚಿಕ್ಕದು ಕುಂಬಳಕಾಯಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು. ಅಂದರೆ ಬೀಜನೂ ಸ್ವಲ್ಪ ಬಲ್ತಿತ್ತು. ಈ ಕಡೆ ಬಂದರೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಎಲ್ಲನೂ ಕುಂಬಳಕಾಯಿ ತಿರ್ಗಾ ಚಿಕ್ಕಡಿಕಾಯಿ ಎಲ್ಲನೂ ರೆಡಿ ಮಾಡಿಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಅದು ಕುಕ್ಕರ್ಗೆ ಹಾಕ್ಕೊತ ಇದ್ದೀನಿ. ಇಲ್ಲಿ ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಇವಾಗ ನೀರು ಹಾಕ್ಕೊತ ಇದ್ದೀನಿ, ನೀವು ನೋಡ್ಬೋದು. ನೀರು ಹಾಕ್ಕೊಂಡು ಆಮೇಲೆ ಇವಾಗ ಕುಕ್ಕರು ಮುಚ್ಚಳ ಹಾಕಿ ಫ್ರೆಂಡ್ಸ್, ಇದು ಒಂದು ವಿಸಿಲೇ ಕೂಗಿಸ್ಕೊಬೇಕು. ಯಾಕಂದರೆ ಈ ಕುಂಬಳಕಾಯಿ ಇರುತ್ತಲ್ವ, ಅದು ಬೆಂದೋಗ್ಬಿಡುತ್ತೆ. ನಾನು ಎರಡು ಹೇಳಿದ್ದೀನಿ, ಒಂದು ಕೂಗಿಸ್ಕೊಂಡು ವಿಸಿಲ್ ಬಿಟ್ಬಿಡಿ ಅಷ್ಟೇನೆ. ಈ ಕಡೆ ಬಂದರೆ ಕೊತ್ತಂಬರಿ, ಜೀರಿಗೆ, ತಿರ್ಗಾ ಬೇಯಿಸಿರೋ ಚಿಕ್ಕಡಿಕಾಯಿ, ತಿರ್ಗಾ ಒಂದು ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಸಾಂಬಾರು ಪುಡಿ ಇಷ್ಟು ಎತ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಮ್ಗೆ ನೋಡ್ಸಿದ್ದೀನಿ. ಇಲ್ಲಿ ನೋಡಿದ್ರೆ ನೋಡಿ ಹಿಂಗೆ ಬೆಂದಿದೆ. ಅದೆಲ್ಲ ನಾನು ನೀರೆಲ್ಲ ಒಂದು ಇದರಲ್ಲಿ ಪಾತ್ರೆದಲ್ಲಿ ಇಕ್ಕೊಂಡಿದ್ದೀನಿ. ಈ ಕಡೆ ಬಂದರೆ ಎಲ್ಲ ಹಾಕ್ಕೊಂಡು ನಾನು ಮಿಕ್ಸಿ ಮಾಡ್ಕೋಬೇಕು ಅಂತೇಳ್ಬಿಟ್ಟು ಮಿಕ್ಸಿ ಮಾಡ್ಕೊಂಬರ್ತೀನಿ. ಈ ಕಡೆ ಬಂದರೆ ಒಂದು ಪಾತ್ರೆಯಲ್ಲಿ ಬೇಯಿಸಿರೋದು ನೀರಿತ್ತಲ್ವ, ಕುಂಬಳಕಾಯಿ ಎಲ್ಲ ಬೇಯಿಸಿರೋದು, ಅದಕ್ಕೇನೆ ಖಾರ ಹಾಕಿ ಕಲಸ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಸ್ಟವ್ ಮೇಲೆ ಇಡ್ತೀನಿ ಫ್ರೆಂಡ್ಸ್. ಇವಾಗ ನಾನು ಸ್ಟವ್ ಮೇಲೆ ಇಟ್ಟಮೇಲೆ ನೀವು ನೋಡ್ತಾ ಇರ್ಬೋದು, ಇವಾಗ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಈ ಕಡೆ ಬಂದರೆ ಮುದ್ದೆಗೆ ಇಟ್ಟಿದ್ದಾಳೆ ನನ್ನ ಮಗಳು, ಅದು ಸ್ವಲ್ಪ ಇದಾಗ್ತೈತೆ, ಬೇಯ್ತಾಯಿದೆ. ಈ ಕಡೆ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡಿದ್ದೀನಿ. ಯಾಕಂದರೆ ಪಲ್ಯಕ್ಕೆ ಒಗ್ಗರಣೆ ಹಾಕ್ಬೇಕಲ್ವ, ಅದಕ್ಕೇನೆ. ಇವಾಗ ಬಾಣಲೆ ಇಟ್ಕೊಂಡೆ, ಎಣ್ಣೆ ಹಾಕಿದೆ, ಸಾಸಿವೆ ಹಾಕಿದೆ, ಬೆಳ್ಳುಳ್ಳಿ ಹಾಕಿದೆ, ಆಮೇಲೆ ಈರುಳ್ಳಿ ಹಾಕ್ಕೊತೀನಿ. ಇವಾಗ ಈರುಳ್ಳಿ ಹಾಕ್ಕೊಂಬಿಟ್ಟು ಹಾಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿನೂ ಹಂಗೆ ಹಾಕ್ಕೊಂಬಿಡ್ತೀನಿ. ಫಸ್ಟ್ ಯಾಕೆ ಹಸಿಮೆಣ್ಸಿನ್ಕಾಯಿ ಹಾಕಲ್ಲ ಅಂದರೆ ಫ್ರೆಂಡ್ಸ್, ಅದು ಚಿಟಪಟ ಅನ್ನತ್ತೆ, ಅದು ಮಖಕ್ಕೆ ಏನಾನ ಎಗರ್ಬಿಟ್ರೆ. ಅದಕ್ಕೆ ಫ್ರೆಂಡ್ಸ್ ನನಗೆ ತುಂಬ ಹುಷಾರಲ್ವ, ಅದಕ್ಕೇ ನೋಡ್ತಾ ಇರ್ಬೋದು. ಸ್ವಲ್ಪ ಫ್ರೈ ಆಗೋ ಗಂಟ ಫ್ರೈ ಮಾಡ್ಕೊಂಬಿಟ್ಟು ಈ ಕಡೆ ಬೇಯಿಸಿಟ್ಕೊಂಡಿರ್ತೀನಲ್ಲ ಕುಂಬಳಕಾಯಿ, ಅದೆಲ್ಲನೂ ಅದನ್ನೆಲ್ಲ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಒಂದು ಮಿಕ್ಸ್ ಕೊಡಿ ಫ್ರೆಂಡ್ಸ್. ಮಿಕ್ಸ್ ಕೊಟ್ಟು ಅದು ಒಂದು 5 ನಿಮಿಷ ಬೇಯಿಸ್ರಿ. ಯಾಕಂದರೆ ಅದರಲ್ಲಿ ನೀರಿನ ಅಂಶ ಏನಾದರೂ ಇದ್ದರೆ ಡ್ರೈ ಆಗೋ ಗಂಟ ಸ್ವಲ್ಪ ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು 5 ನಿಮಿಷ ಬೇಯಿಸ್ರಿ ಸಾಕು ಫ್ರೆಂಡ್ಸ್. ನಾನು ನೋಡಿ ಇವಾಗ ಅದ್ರ ಮೇಲೆ ತಟ್ಟೆ ಮುಚ್ಚಿಬಿಟ್ಟು ಬೇಯಿಸೋಕ್ಕೆ ಒಂದು 5 ನಿಮಿಷ ಬಿಡ್ತೀನಿ. ಈ ಕಡೆ ಮುದ್ದೆ ಪಲ್ಯ ಬಸ್ಸಾರಿಗೆ ಕಾಂಬಿನೇಷನ್ ಹೆಂಗಿತ್ತು ಗೊತ್ತಾ ಫ್ರೆಂಡ್ಸ್ ಮುದ್ದೆಗೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಲೈಕ್ ಮಾತ್ರ ಕೊಡೋದಂತೂ ಮರಿಬೇಡಿ ಫ್ರೆಂಡ್ಸ್. ಏನಾದರೂ ತಪ್ಪಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಸರಿ ಮಾಡ್ಕೊತೀನಿ. ಸರಿ ಮಾಡಿಕೊಂಡು ಎಲ್ಲ ಚೆನ್ನಾಗಿರೋ ವೀಡಿಯೋಸ್ ಎಲ್ಲ ಮಾಡ್ತೀನಿ ಫ್ರೆಂಡ್ಸ್. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. Bye friends.